ವಿಡಿಯೋನು ಕಂಟಿನ್ಯೂ ಮಲ್ತೊಂದುಲ್ಲೆ. ಮೂಲು ಇನಿ ಸ್ಯಾಟರ್ಡೆ ಮಿನಿ ಪಾರ್ಟಿ ಮಲ್ಪುಗಂದು ಅಂಚ ಪರೋಟ ಕೊನೆ ಇದ್ದೇರು, ಬೊಕ್ಕ ಮಶ್ರೂಮ್ ಕೊನೆ ಇದ್ದೇರು, ಬೊಕ್ಕ ಪನ್ನೀರ್ ಉಂಡು. ಅಂಚ ಇತ್ತೆ ಪನ್ನೀರ್ ಕಬಾಬ್, ಪನ್ನೀರ್ ಮಟನ್ ಗ್ರೇವಿ ಪಾರ್ದ್ ಮಲ್ಪೊಡು. ಬೊಕ್ಕ ಗೋಬಿ ಒಂದು ಮ್ಯಾರಿನೇಟ್ ಮಲ್ತಿತ್ತೆ, ಇತ್ತೆ ಮಶ್ರೂಮ್ ಮ್ಯಾರಿನೇಟ್ ಮಲ್ತಿಯೋಡು. ಅಂಚ ರೆಡಿ ಮಲ್ತಿತ್ತೆ ಮಸಾಲ. ನೆಕ್ಸ್ಟ್ ಇತ್ತೆ ಕಜ್ಪೋಡು ಪನ್ನೀರ್, ಬೊಕ್ಕ ಪರೋಟ ಫ್ರೈ ಮಲ್ಪೊಡು, ಬೊಕ್ಕ ಸಮೋಸ ಕೊನೆ ಇದ್ದೇರು, ಬೊಕ್ಕ ಜ್ಯೂಸ್ ಪತ್ತೆ ಇದ್ದೇರು. ಯಾನ್ ನಿನ್ನ ನಿಕ್ಲೆ ಬೊಕ್ಕ ವೀಡಿಯೋನ ಕಂಟಿನ್ಯೂ ಮಲ್ಪೆ ಗೈಸ್. ಜಿಪ್ಪುಗು ಕಟ್ ಮಲ್ತಿತ್ತೆ, ಬೊಕ್ಕ ಮಶ್ರೂಮ್ ಮ್ಯಾರಿನೇಟ್ ಮಲ್ತದಿಯೆ ಇಲ್ಲೇ. ಬೊಕ್ಕ ಮೂಲು ಗೋಬಿ ಮ್ಯಾರಿನೇಟ್ ಮಲ್ತಿಯೆ, ಇತ್ತೆ ಫ್ರೈ ಮಲ್ಪೊಡು. ಫಸ್ಟ್ ಇತ್ತೆ ಕಶ್ ಮಲ್ಪೊಡು. ಕಜಿಪತ್ತು ಗ್ರೇವಿ ಪರೋಟಾಗು ಒಂಥರ ಗ್ರೇವಿ ದಲೆಕ ಮಲ್ಪುಗ. ಮಟನ್ ಮಸಾಲ ಪಾರ್ದ್ ಲಾಯ್ಕ್ ಆಪುಂಡು, ಮಟನ್ ಮಸಾಲ ಪಾರ್ದು. ಗೈಸ್, ಪನ್ನೀರ್ದ ಗ್ರೇವಿ. ಕಾಯಿ ಪರ ಒಂದು ಕಾವಲಿ ಬೆಚ್ಚವರ ದೀತೆ, ಇತ್ತೆ ಫ್ರೈ ಮಲ್ಪೊಡು. ಗೋಬಿ ಕಾಯೊಂದುಂಡು, ಪರೋಟ ಆಂಡ್, ಗೋಬಿ ಫ್ರೈ ಆವೊಂದುಂಡು. ಫ್ರೈ ಆಂಡ್, ಇತ್ತೆ ಮಶ್ರೂಮ್ ಫ್ರೈ ಮಲ್ತೊಂದು. ಮಶ್ರೂಮ್ ಫ್ರೈ ಫ್ರೈ ಆವೊಂದುಂಡು. ಇದು ಒಂಜಿ ಟೇಸ್ಟ್ ಮಲ್ಪುಗ. ಹ್ಮ್ ಪಾತ್ರೆ ತುಲೆ ಗೈಸ್, ಒಂಜಿ ರಾಶಿ ಫ್ರೈ ಆಂಡ್. ಇತ್ತೆ ಒಂದೆತ ಟೇಸ್ಟ್, ಸಾರಿ, ಫ್ರೈ ಆಂಡ್. ಇತ್ತೆ ಟೇಸ್ಟ್ ತುಕ್ಕ ಎಂಚ ಆತುಂಡು. ಉಂದು ಮಸ್ತ್ ಕ್ರಿಸ್ಪಿ ಆತುಂಡು ಗೈಸ್. ಉಂದು ಸೇಮ್ ಕಬಾಬ್ದಲ್ಲಿ ಕನೆ. ರೆಡಿ ಆಂಡ್. ಒಂದು ಪನ್ನೀರ್ ಗ್ರೇವಿ, ಒಂದು ಮಶ್ರೂಮ್ ಫ್ರೈ, ಬೊಕ್ಕ ಸಲಾಡ್, ಒಂದು ಸಮೋಸ, ಬೊಕ್ಕ ಗೋಬಿ, ಪರೋಟ, ರಡ್ಡ್ ಜ್ಯೂಸ್. ಉಪ್ಪು ದೀತಿಜಿ ದಿಯೋಡಕ್ಕೆ. ಗೊತ್ತೊಂದುಲ್ಲ ಗೈಸ್, ಹಸ್ಬೆಂಡ್ ಒನಸಾದ್ ಪೋಯಿರಿ ಅಂಕಿತ್ತೆ ನೆನಪಂಡು ಖಾಲಿ ಅವ್ನು ಬಂದಾಗ ಬಿಗ್ ಬಾಸ್ ತೂವೊಂದುಲ್ಲ.
ವಿಡಿಯೋ ನಾನು ಕಂಟಿನ್ಯೂ ಮಲ್ತೊಂದುಲ್ಲೆ. ಇನ್ನೊಂಜಿ ಬಾಲೆಗ್ ಪ್ರೈಸ್ ಉಂಡು. ಮುರಾಣಿ ಕೃಷ್ಣ ಯಶೋಧ ಕೃಷ್ಣ ಕಾಂಪಿಟೇಷನ್ ಇತ್ತು ನಂಚ ಐಟ್ ಸೆಕೆಂಡ್ ಪ್ಲೇಸ್ ಬೈದನು. ಅಂಚ ಐತ ಪ್ರೈಸ್ ಇನಿ ಮೂಲೆ ಕುಡ್ಲಾಡು. ಮಸ್ತ್ ಲೇಟ್ ಆಂಡು. ಅಂಚ ಪಿದರ್ದ ಮೂಜರೆಕ್ ಪ್ರೋಗ್ರಾಮ್ ಸ್ಟಾರ್ಟ್ ಇತ್ತೆ, ಮೂಜಿ ಗಂಟೆ ಆಂಡು. ನನ್ನ ಪೋಪುನ ರೇಣುಕಕ್ಕನಕ್ಲ ಬರ್ಪೇರು. ಅಂಚ ಆರ್ನೋಟ್ ಪೋಪುನ. ನನ್ನ ಹಸ್ಬೆಂಡ್ ಊರಿಗೆ ಪೋಯೆರು, ಸಂಕ್ರಾಂತಿ ಅತೀನಿ, ಅಂಚ ಆರಡೆ ಪೋಯೆರು. ಅಂಚ ಯಾನ ಬಾಲೆಲ್ಲ ಬಾಲೆ ಪಿದರ್ದು. ಬೊಕ್ಕ ಎಲ್ಲತ್ತೆಲಂಜಿ ಮಂಗಳವಾರ ಒಂಜಿ ಉಂಡು ಫ್ರೈಸ್, ಅವು ಬೆಳ್ತಂಗಡ್ಡು ಅತ್ತು ಗುರವಣಿಕೆರೆಟ್. ಶನಿವಾರ ಪುನಃ ಬೆಳ್ತಂಗಡಿಡು. ಅವು ಮುರಣಿ ಉದಯವಾಣಿಡು, ಸಾರಿ ಉದಯ ಸುದ್ದಿ ಉದ್ ಉಡ್ದಾಯಡು ಫಸ್ಟ್ ಬತ್ತಿತ್ತಲ್ಲ ಐತು ಪ್ರೈಸ್. ಬೊಕ್ಕ ಮಂಗಳವಾರ ಒಂದೆಕ್ ಅವೊಂಜಿ ಫೋಟೋ ಕಾಂಪಿಟೇಷನ್ ಇತ್ತು ಚಿಲ್ಡ್ರನ್ಸ್ ಡೇದ, ಐಟ್ ಪ್ರೈಸ್ ಉಂಡು. ಅಂಚ ಅವು ಮಂಗಳವಾರ. ಇತ್ತೆ ಯಾನ್ ಎಲ್ಲ ಇಲ್ಲಡೆ ಪೋಡಾಪುಂಡು. ಅವು ಬೇಗ ಅಂಚಿ ಒರ್ಂಬರೆಕ್ ಬರ್ರ ಬಂತೇರು. ಬೊಕ್ಕ ಬೊಕ್ಕದಾದನ ಬೇತೆ ಪ್ರೋಗ್ರಾಮ್ ಉಂಡಿಗೆ, ಅಂಚ ಬೇಗ ಬರ್ರ ಬಂತೇರು. ಅಂಚ ಯಾನ್ ಎಲ್ಲನೆ ಪೋಪುನ ಇಲ್ಲಾಗು. ಅಂಚ ಕೈಸಿ ಅನ್ನ ನನಗೆ ಬೊಕ್ಕ ತಿಕ್ವೆ.
ಸೊಲ್ಮೆ ಪಂಡೊಂದು ಲೇಸಡು ಪಾಲು ಪಡೆಪಿನ ಉಮೇದುಡು ಎಂಕ್ಲೆ ಪಾಸಡೆ ಉಪ್ಪುನ ಮಾತ ಬಸ್ಸದ ತುಳು ನೆಲತ್ತ ಮೂರಿದ ಇನಿತ ಕಲಾಪನು ಸುರು ಮಲ್ಪರೆ ಸಭೆತ ಅನುಕೇನೊಂದುಲ. ಬಂದ್ಲೆ ತುಳುನಾಡ ರಕ್ಷಣಾ ವೇದಿಕೆದ ನೆರೆಯಡು ತುಳುನಾಡ ಸೂರ್ಯ ಪತ್ರಿಕೆದ ಸಹಯೋಗಡು ಇನಿ ಅಟ್ಟಣೆ ಮಲ್ತಿಂಚಿನ ಸಹಕಾರ ಸಪ್ತಾಹ ಎರಡು ಸಾವಿರದ ಇರುವತ್ತ ಐದು ಅಂಚನೆ ತುಳುನಾಡ ಸೂರ್ಯ ಪತ್ರಿಕೆ ವಿಶೇಷಾಂಕ ಬುಡುಗಡೆದ ಕಾರ್ಯಕ್ರಮ.
Sunshine, sunshine, sunshine. I think I found it now. What I've been looking for. Isn't it beautiful? It's got my head all up in the clouds. I think I found it now. Yeah. Everything I want might be a miracle. I know I'm never coming.
ಹಿರಿಯರು ಆದ ಶ್ರೀ ಎ ಸಿ ಭಂಡಾರಿ ಅವರು ಇವತ್ತು ನಮ್ಮೊಂದಿಗಿದ್ದಾರೆ. ಅವರಿಗೂ ಸಮೇತ ಸಮಯ ಅವರಿಗೆ ಈ ಸ- ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ.
ಚಪ್ಪಾಳೆಯೊಂದಿಗೆ ತುಳುನಾಡ ಸೂರ್ಯ ಸಹಕಾರ ವಿಶೇಷಾಂಕದ ಬಿಡುಗಡೆಯನ್ನ ಘೋಷಿಸುತ್ತಾ
ಇಲ್ಲಾಗ ಬತ್ತು ರೀಚ್ ಆಯೆ. ಮೂಲು ಟಿ ವಿ ದೀತೆ, ಬಾಲೆ ಜೆತ್ತುದೊಲು ಅಲ್ಲು ಇನಿ. ಇಲ್ಲಾಗ ಬತ್ತು ರೀಚ್ ಆಯೆ. ಟೈಮು ಏಯ್ಟ್ ಆತುಂಡು. ಪ್ರೋಗ್ರಾಮ್ ಆವೊಂದಿತ್ತುಂಡು, ಬೊಕ್ಕ ಎಂಕ್ಲು ಬತ್ತ. ಫ್ರೈಸ್ ಅಂತ ತೋಚ್ಪವೆ. ಮಾ ಬಾಲೆ ಜೆತ್ತುದೊಲು ಮುಲ್ಪ, ಅಂಚ ಮುಲ್ಪ ಕುಲೊಂದೆ ಐತೆ ಲಕ್ಕಿಯೊಲು. ಅಲ್ಲಿ ನೀ ಬೊಲ್ಪುರ್ದೊಕ್ಕ ಜೆತ್ತೀಜೊಲು. ಅಂಚ ಇತ್ತೆ ಗಾಡಿಡ್ ಬನ್ನಗ ನಿದ್ರೆ ಬತ್ತಿತ್ತುಂಡು. ಹಸ್ಬೆಂಡ್ ಬೈಜೆರ್, ನನ್ನ ಬರಡತೆ. ಆರು ಬನ್ನಗ ಲೆವೆನ್ ಆಪುಂಡು. ಇತ್ತೆ ಕಚ್ ಮಲ್ತೊಂದುಲ್ಲೆ ಮಶ್ರೂಮ್. ಅರೆಪು ಕಡಿದು ಕಚ್ ಮಲ್ತಿನ. ನನ್ನ ಹಸ್ಬೆಂಡ್ ಬನ್ನ ಸರಿ ಆಪುಂಡು. ನಾನು ಉಜ್ಜೋಡವು ಇತ್ತೆ ಅರೆಪು ಪಾಡ್ನೆ ಆತೆ. ನಿಕ್ಲೆಗ್ ಕ್ಯಾಶ್ ಕೊಡ್ತಿ, ಕ್ಯಾಶ್ ಹತ್ತು ಒಂದು ಕೊಡ್ತೀರು. ಒಂಜಿ ಉಂದು ಟ್ರೋಫಿ. ಸೆಕೆಂಡ್ ಬೊಕ್ಕ ಬೊಕ್ಕೊಂಜಿ ಪ್ರಮಾಣ ಪತ್ರ, ಬೊಕ್ಕೊಂಜಿ ಉಂದು ಕೊಡ್ತೀರು. ಏತ್ ಲಾಯ್ಕುಂಡು. ಬೊಕ್ಕ ಕ್ಯಾಶ್, ಬೊಕ್ಕೊಂಜಿ ಶಾಲ್ ಕೊಡ್ತೀರು ಉಂದು ಉಂದಿತ್ತೆ. ಕ್ಯಾಶ್ ಪಂಡ ಕ್ಯಾಶ್ ಕೊಡ್ತಿಜೆರು, ಚೆಕ್ ಕೊಡ್ತೀರು ಬ್ಯಾಂಕ್ಡ್. ಅಂಚ ಅವೆಂತೆ ತೆಪ್ಪೊಡು ಕಾಸು. ಇಜ್ಜಿಂಡ ಬಾಲೆದ ಅಕೌಂಟು ಪಾಡೊಡು, ಇಜ್ಜಿಂಡ ಆಲೆಗ್ ದಾದಂಡ ದೆತ್ತ್ ಕೊರೊಡು. ಮುರಣಿದೆಲ್ಲ ಅಂಚೆನೆ ಉಂಡು ಚಕ್. ಜಯಲಕ್ಷ್ಮಿ ತಿಕ್ಕುದಿತ್ತುಂಡತಿ, ಅವೆಲ್ಲ ಅಂಚೆನೆ ದೀತ. ಮುರಣಿ ಅಕೌಂಟ್ ಮಲ್ತ ಬಾಲೆದ, ಒಂಜಿ ಐಕೆ ಪಾಡೊಡು. ಇಜ್ಜಿಂಡ ದಾದಂಡಲ ದೆತ್ತೊನೊಡು. ಟಾಯ್ಸ್ ಮಾತತ್ತು ದಾದಂಡಲ ಅಲೆಗ್ ಯೂಸ್ ಆಪ್ಲೆಕ. ಟಾಯ್ಸ್ಗೆ ಮಾತ ಕಾಸು ಪಾಡು ಜಾಲ್ನ, ಅವು ವೇಸ್ಟ್. ಅಲೆಗ್ ಲೈಫ್ ಲಾಂಗ್ ಒಂಜಿ ನೆನಪುಗ್ ಬರೊಡು, ಐಕೋಸ್ಕರ ಅಂಚಿನ ಗೆಪ್ಪುನ ದಾಲ ಮುಲ್ತಿಗೆ ಗೊತ್ತಾಯ್ತು. ಬಿಗ್ ಬಾಸ್ ಸ್ಟಾರ್ಟ್ ಆಂಡು. ನಾನು ಬಿಗ್ ಬಾಸ್ ತೂದು ಬೊಕ್ಕ ವೀಡಿಯೋ ನಾನು ಕಂಟಿನ್ಯೂ ಮನ್ಪೆ. ಎನ್ನ ಕಜಿಪ್ ಲಾಂಡ್ ಗೈಸ್. ಇಲ್ಲಡೆ ಪೋದು ಬರ್ಪೆರ್ಗೆ ಅಮ್ಮ ನಡೆ. ಅಮ್ಮ ಬಾರಿ ತೀರತ್ತ ಗಟ್ಟಿ ಮಲ್ತಿತ್ತೇರ್ಗೆ, ಅಂಚ ಕೊರ್ಪೆ ಬಂಡೇರ್. ಅಂಚ ಬೇರೆ ಇಲ್ಲಡೆ ಪೋತೇರು ಕೊನಾರ್ರ. ಅಂಚ ಅಡೆ ಪೋದುತ್ತೆ ಬನ್ನಾಗ ಆಪುಂಡು, ಲೆವೆನ್ ಲೆವೆನ್ ತರ್ಟಿ ಆಪುಂಡು.